ಆತ್ಮೀಯರೇ, ಎಲ್ರಿಗೂ ನಮಸ್ತೆ. CCE ಮೌಲ್ಯಾಂಕನ ನಿರ್ವಹಣೆಯನ್ನ ಮಾಡಲಿಕ್ಕೆ 4ನೇ ತರಗತಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಮೌಲ್ಯಾಂಕನ ವಿಶ್ಲೇಷಣೆ ಈ ಒಂದು ಖಾಲಿ ನಮೂನೆಯನ್ನ ಸಿದ್ಧಪಡಿಸಿದ್ದೀನಿ. ಇದರಿಂದ ನಮಗೆ ಇಷ್ಟು ವರ್ಕ್ ಮಾಡತಕ್ಕಂಥದ್ದು ಕೆಲಸ ಕಡಿಮೆ ಆಗುತ್ತೆ. ಮಕ್ಕಳ ಹೆಸರು ಮತ್ತೆ ಚಟುವಟಿಕೆಗಳು, ಆ ಮಕ್ಕಳಿಗೆ ಪಡೆದಂತ ಚಟುವಟಿಕೆಗಳಲ್ಲಿ ಪಡೆದಂತ ಅಂಕಗಳನ್ನ ಮಾತ್ರ ಇಲ್ಲಿ ನಮೂದು ಮಾಡ್ಕೊಂಡು ಹೋದ್ರೆ ಸಾಕು. ಆ ಘಟಕಗಳ ಹೆಸರನ್ನ ಕೊಟ್ಟಿದ್ದೀನಿ ಮತ್ತೆ ಪಾಠದ ಹೆಸರುಗಳು, ಎಲ್ಲಾ ಪಾಠಗಳು FA ವಾರು ಇದೆ. ಇದು FA 1, ಒಂದೊಂದು ಪೇಜಲ್ಲಿ ಒಂದೊಂದು ಇದೆ. FA 2ಗೆ ಇಷ್ಟು ಘಟಕಗಳು ಅಂದ್ರೆ 25%ರಷ್ಟು ಪಠ್ಯವನ್ನ ಮೌಲ್ಯಾಂಕನದ ಆದೇಶದಂತೆ ತೆಗೆದುಕೊಂಡಿದ್ದೀನಿ. ಇದು FA 3ದು, ಇನ್ನು FA 4ದು ಇದು. ಆನಂತರ SA 1 ಮತ್ತು SA 2ಗೂ ಸಂಬಂಧಪಟ್ಟಂತೆ ಲಿಖಿತ, ಮೌಖಿಕ ಒಟ್ಟು ಅಂಕಗಳು, ಅದನ್ನ 20ಕ್ಕೆ, 1 to 5 ಆದ್ರೆ 20ಕ್ಕೆ ಯಾವ ರೀತಿ ತೆಗೆದುಕೊಂತಕ್ಕಂಥದ್ದು ಅನ್ನೋದನ್ನ ಇಷ್ಟು ಮಾನ್ಯ ಆಯುಕ್ತರ ಕಚೇರಿಯ ಮೌಲ್ಯಾಂಕನ ಸುತ್ತೋಲೆಯಂತೆ ಹಾಗೆ ಪಠ್ಯಪುಸ್ತಕದಲ್ಲಿ ಕೊಟ್ಟಿರತಕ್ಕಂಥ ಘಟಕಗಳನ್ನ ತೆಗೆದುಕೊಂಡು ಈ ಒಂದು PDFನ ರೆಡಿ ಮಾಡಿರ್ತಕ್ಕಂಥದ್ದು. ಇದರಿಂದ ಇದು ಈ ಒಂದು PDFನ ನನ್ನ ಯೂಟ್ಯೂಬ್ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರೈವ್ ಲಿಂಕ್ ಅಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ತಮಗೆ ಬೇಕಾದ್ರೆ ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಬಳಕೆಯನ್ನ ಮಾಡ್ಕೋಬಹುದು. ಇಲ್ಲಿ ಘಟಕ ಪರೀಕ್ಷೆನ ಕೊಟ್ಟಿದ್ದೀನಿ. ಪ್ರತಿ ಘಟಕಕ್ಕೂ ಸಹ ಇಷ್ಟು ಚಟುವಟಿಕೆಗಳನ್ನ ಸುತ್ತೋಲೆಯಲ್ಲಿ ಕೊಟ್ಟಿದ್ದಾರೆ. ಆ ಚಟುವಟಿಕೆಗಳನ್ನ ಇಲ್ಲಿ ನಾನು ಅಂಕಗಳನ್ನ ಕೊಟ್ಟಿದ್ದೀನಿ. ಘಟಕ ಪರೀಕ್ಷೆಗೆ 5 ಅಂಕಗಳು, ಗೃಹಪಾಠಕ್ಕೆ 5 ಅಂಕಗಳು, ಯೋಜನೆಗೆ 5 ಅಂಕಗಳು, ಪಠ್ಯದ ಚಟುವಟಿಕೆಗಳಿಗೆ 5 ಅಂಕಗಳು, ಒಟ್ಟು 20 ಅಂಕ ಗಳಿಸಿ ಮಕ್ಕಳು ಎಷ್ಟು ಅಂಕಗಳನ್ನ ಗಳಿಸ್ತಾರೆ ಮಕ್ಕಳ ಹೆಸರು ಬರೆದು ಅಂಕಗಳನ್ನ ಇಲ್ಲಿ ಕೊಡ್ತಕ್ಕಂಥದ್ದು. ಒಂದು FA 1 ಅಲ್ಲಿ ಇಷ್ಟು ಘಟಕಗಳು, 4 ಘಟಕಗಳು 4ನೇ ಕ್ಲಾಸ್ ಕನ್ನಡದಲ್ಲಿ ಬರ್ತವೆ. ಒಟ್ಟು ಇದನ್ನ 80ಕ್ಕೆ ತೆಗೆದುಕೊಳ್ಳೋದು, ಅದನ್ನ 15ಕ್ಕೆ ತೆಗೆದುಕೊಂಡು ಗ್ರೇಡ್ ಅನ್ನ ಕೊನೆಯದಾಗಿ ಹಾಕ್ತಕ್ಕಂಥದ್ದು. ಇದಿಷ್ಟು ಸಂಬಂಧಪಟ್ಟ. ಇನ್ನು ಇದು SA 1 ಮತ್ತು SA 2ಗೆ ಸಂಬಂಧಪಟ್ಟಂತೆ ಈ ನಮೂನೆ ಇದೆ. SA 1 ಮತ್ತು SA 2ಗೆ ಲಿಖಿತ ಅಂಕಗಳು 40, ಮೌಖಿಕ ಅಂಕಗಳು 10, ಒಟ್ಟು 50ಕ್ಕೆ ಅದನ್ನ 20ಕ್ಕೆ ತೆಗೆದುಕೋಬೇಕು, 1 to 5 ಆಗಿರೋದ್ರಿಂದ. SA 2ಗೂ ಸಹ ಸೇಮ್ ಇರುತ್ತೆ. ಮಕ್ಕಳ ಹೆಸರು ಬರ್ಕೊಂಡು ಇದಿಷ್ಟನ್ನು ಗ್ರೇಡ್ ಹಾಕಿದ್ರೆ ಈ ಒಂದು ಕಾಲಮ್ನ ನಾವು ಬರಿತಕ್ಕಂಥ ತಪ್ಪುತ್ತೆ. ಇದನ್ನ PDFನ ಪ್ರಿಂಟ್ ತಗೊಳ್ಳಿ ಅಂತ ತಮ್ಮಲ್ಲಿ ಕೇಳ್ಕಂತ ಮತ್ತೊಂದು ಇದೇ ರೀತಿ ವಿಡಿಯೋದೊಂದಿಗೆ ಸಿಗ್ತೀನಿ. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you, thank you.